ನಮಸ್ಕಾರ ವೀಕ್ಷಕರೇ, UTV ನ್ಯೂಸ್ಗೆ ಸ್ವಾಗತ. ನಾನು ರೋಹಿತ್ ಪವಾರ್.
ನಾವೆಲ್ಲ ಭಾರತೀಯ ಜನತಾ ಪಾರ್ಟಿಯ ಮಹಾನಗರ ಪಾಲಿಕೆ ಸದಸ್ಯರ ಒಂದು ತುರ್ತು ಪತ್ರಿಕಾಗೋಷ್ಠಿ ಉದ್ದೇಶ ಅಂದ್ರೆ, ನಾಳೆ ನಡೆಯಿರುವ ವಾರ್ಡ್ ನಂಬರ್ 29ರ ಉಪಚುನಾವಣೆ ನಿಮಿತ್ತವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅಧಿಕೃತ ಅಭ್ಯರ್ಥಿಗಳಾದಂಥ ಗಿರೀಶ್ ಪಾಟೀಲ್ ಅವರು ಅವರ ತಂದೆಯ ಅಕಾಲಿಕ ನಿಧನದಿಂದ ತೆರವಾದಂಥ ಸ್ಥಾನದೊಳಗೆ ಉಪಚುನಾವಣೆ ನಡೀತಾ ಇದೆ. ಈಗಾಗಲೇ ನಮ್ಮ ನಗರದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ನೇತೃತ್ವ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲೆಯ ಅಧ್ಯಕ್ಷರಾದಂಥ RS Patil Kuchbal ಅವರು ಮತ್ತು ಎಲ್ಲ ನಮ್ಮ ಪಕ್ಷದ ಹಿರಿಯ ಮುಖಂಡರ ಒಂದು ಸೂಚನೆ ಮೇರೆಗೆ ಈ ಒಂದು ಚುನಾವಣೆ ನಡೀತಾ ಇದೆ. ಸುಮಾರು 9 ಜನ ಆ ವಾರ್ಡಿನಲ್ಲಿ ಆಕಾಂಕ್ಷಿಗಳಾಗಿದ್ದರು. ಯಾಕಂದ್ರೆ ಬೈ ಎಲೆಕ್ಷನ್ ಇತ್ತು, ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿ ಅಂದ್ರೆ ಸಹಜವಾಗಿ ಟಿಕೆಟ್ ಕೇಳುವುದು ನಮ್ಮಲ್ಲಿ ವಾಡಿಕೆ. ಆದರೂ ಕೂಡ ನಮ್ಮ ಶಾಸಕರ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿರ್ಬೋದು, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತ ತತ್ವಗಳನ್ನು ಮೆಚ್ಚಿ ಆ 8 ಜನ ಏನು ನಮ್ಮ ಆಕಾಂಕ್ಷಿಗಳಿದ್ರು ಅವರೆಲ್ಲನೂ ಕೂಡ ಬೇಷರತ್ತಾಗಿ ತಾವು ನೀವು ಪಕ್ಷ ಮತ್ತು ಶಾಸಕರು ಏನು ನೀವು ಟಿಕೆಟ್ ಕೊಡ್ತೀರಿ ಆ ಅಭ್ಯರ್ಥಿ ಪರವಾಗಿ ನಾವು ಚುನಾವಣೆ ಮಾಡ್ತೇವೆ ಅಂತೇಳಿ ಹೇಳಿದ ಮೇಲೆ ನಮ್ದು ಯಾವುದೂ ಕೂಡ ಬಂಡಾಯ ಆಗಲಿಲ್ಲ. ಅಂದ್ರೆ ಭಾರತೀಯ ಜನತಾ ಪಾರ್ಟಿ ಎಷ್ಟು ಶಿಸ್ತು ಐತೆ ಅನ್ನೋದು ಈ ಸಂದರ್ಭದಲ್ಲಿ ನಿಮ್ಗೆ ಗೊತ್ತಾಗತ್ತೆ. ಉದಾಹರಣೆಗೆ ಹೇಳಬೇಕಾದ್ರೆ ನಮ್ಮ ಚಂದ್ರು ಚೌಧರಿ ಅವರು ಇಲ್ಲೇ ಅದಾರ, ಅವರು ಪ್ರೆಸ್ ಮೀಟ್ ಒಳಗೆ ಬಂದಾರ, ಬಾಬು ಸಿಂಗ್ ರಜಪೂತ್ ಅವರು ಅದಾರ, ನಮ್ಮ ಅನಿಲ್ ನಾಯಕ್ ಅವರು ಅದಾರ. ಅವರು ಕೂಡ ಇವತ್ತು ಅಭ್ಯರ್ಥಿ ಎಷ್ಟು ಓಡಾಡತ್ತಲ್ಲ ಅಷ್ಟೇ ಅವರು ಕೂಡ ಪರಿಶ್ರಮ ವಹಿಸಿ ನಮ್ಮ 29ನೇ ವಾರ್ಡ್ನಲ್ಲಿ ಚುನಾವಣೆ ಕಣದಲ್ಲಿ ಅದಾರ. ಈಗಾಗಲೇ ನಮ್ಮ ಶಾಸಕರು ಎರಡು ದಿವಸ ಆ ವಾರ್ಡಿನ ಪ್ರತಿಯೊಂದು ಮನೆ ಮನೆಗೆ ಹೋಗಿ, ನಮ್ಮ ತಾಂಡಕ್ಕೆ ಹೋಗಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಗಿರೀಶ್ ಪಾಟೀಲ್ ಅವ್ರಿಗೆ ಯಾಕೆ ಓಟನ್ನು ಹಾಕಬೇಕು, ಈ ಚುನಾವಣೆ ಬೈ ಚುನಾವಣೆ ಒಳಗೆ ಯಾಕೆ ಅವ್ರಿಗೆ ಆರಿಸ್ತರ್ಬೇಕಂತೇಳಿ ನಾವೆಲ್ಲರೂ ಕೂಡ ಮತದಾರರಿಗೆ ವಿನಂತಿ ಮಾಡಿಕೊಂಡು ಮನೆ ಮನೆಗೆ ಹೋದೆವು. ಒಂದು ಜನರ ಅಭೂತಪೂರ್ವವಾದಂಥ ವಿಶ್ವಾಸ, ಪ್ರೀತಿ ನಮ್ಮ ಭಾರತೀಯ ಜನತಾ ಪಾರ್ಟಿ ನಮ್ಮ ಶಾಸಕರ ಮೇಲೆ ಇರೋದ್ರಿಂದ ಎಲ್ಲ ಇವತ್ತಿನ ವಾರ್ಡಿನ ಜನ ನಿರ್ಧಾರ. ನಾವು ಕೂಡ ನಿಮ್ಮದು ಇದು ಭಾರತೀಯ ಜನತಾ ಪಾರ್ಟಿಯ ಭದ್ರಕೋಟೆ ವಾರ್ಡ್, ಅಲ್ಲಿ ಮತ್ತೊಮ್ಮೆ ಕಮಲ ಅರಳೆ ಅರಳತೈತಿ, ನಾನು ನಿಮಗೆಲ್ಲ ಬೆಂಬಲ ಏರ್ಪಡಿಸ್ತೇವೆ ಅಂತೇಳಿ ಹೇಳ. ಯಾಕಂದ್ರೆ ಸುಮಾರು ಕೇವಲ ವಾರ್ಡಿನಲ್ಲಿ 42 ಕೋಟಿ ರೂಪಾಯಿ ಕಾಮಗಾರಿಗಳನ್ನ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಕೊಂಡಾರ. ನಮಗೆಲ್ಲ ಗೊತ್ತಿರೋ ಹಾಗೆ 35 ಕೋಟಿ ಕಾಮಗಾರಿಗಳ ಮುಕ್ತಾಯ ಅದಾವು. ಇನ್ನೂ ಸ್ವಲ್ಪ ಕೆಲವೊಂದು ರನ್ನಿಂಗ್ ಅಂದ್ರೆ ಕೆಲಸ ನಡೀತಾ ಇದಾವೆ, ಪ್ರಗತಿಯಲ್ಲಿದಾವೆ. ಅದಕ್ಕೆ ಈ ಸಂದರ್ಭದಲ್ಲಿ ನಾನು ಮತದಾರರಲ್ಲಿ ಕೂಡ ವಿನಂತಿ ಮಾಡ್ತೀನಿ ನಿಮ್ಮ ಮಾಧ್ಯಮದ ಮುಖಾಂತರ, ನಮ್ಮ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಗಿರೀಶ್ ಪಾಟೀಲ್ ಅವರು ಯುವಕರದಾರ, ಉತ್ಸಾಹಿಗಳದಾರ, ಎಲ್ಲ ಸಮಾಜದವರಿಗೆ ಬೇಕಾದವರದಾರ. ಅವರಿಗೆ ನಿಮ್ಮ ಅತ್ಯಮೂಲ್ಯವಾದಂಥ ಮತವನ್ನು ಕೊಟ್ಟು ಅವರಿಗೆ ಆರಿಸಿ ತರಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ನಾನು ವಿನಂತಿ ಮಾಡ್ತೀನಿ. ಅದ್ರ ಜೊತೆಗೆ ಈಗ ಇಬ್ಬರೇ ಕ್ಯಾಂಡಿಡೇಟ್ ಅದರಲ್ಲಿ, ಒಂದು ಕಾಂಗ್ರೆಸ್ ಮತ್ತು ಬಿಜೆಪಿ. ನಾನು ಪ್ರಶ್ನೆ ಮಾಡ್ತೀನಿ, ಕಾಂಗ್ರೆಸ್ ಮುಖಂಡರು ಮೊನ್ನೆ ಅಲ್ಲಿ ಪಾದಯಾತ್ರೆ ಸಂದರ್ಭದಲ್ಲಿ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿದ್ದು ನೋಡಿದೆ ನಾನು. ಕಾಂಗ್ರೆಸ್ ಮುಖಂಡರು ಅಬ್ದುಲ್ ರಜಾಕ್ ಭಾರತಿಯವರು ಏನಂದ್ರೆ ಅಭಿವೃದ್ಧಿ ಮಾಡಿಲ್ಲ, ನಾವೇ ಬಂದು ರಾಜಾಜಿನಗರ್ನಾಗ ಡ್ರೈನೇಜ್ ಮಾಡೇವು, ರೋಡ್ ಮಾಡೇವು ಅಂತ ಹೇಳ. ನಾನು ಈ ಸದ್ ಪ್ರಶ್ನೆ ಮಾಡ್ತೀನಿ ಅವ್ರಿಗೆ, ನೀವು ಎಷ್ಟು ಅನುದಾನ ತಂದಿರಿ, ನೀವು ಯಾವಾಗ ತಂದಿರಿ, ನೀವು ಡೇಟ್ ವೈಸ್ ಕೊಡ್ರಿ. ನಾವೇನು ಹೇಳಿದೆ 42 ಕೋಟಿ ರೂಪಾಯಿ ಮಂಜೂರು ಮಾಡಿದ್ದು ನಮ್ಮ ಕಡೆ ವಿತ್ ರೆಕಾರ್ಡ್ಸ್ ಪ್ರಗತಿಯಾಗಿದ್ದು ಎಲ್ಲ ಅಂಕಿ ಸಂಖ್ಯೆಗಳು ಕೂಡ ನಮ್ಮ ಹತ್ರ ಅದಾವೆ. ಅದಕ್ಕೆ ನಾವು ಅವ್ರು ಬಹಿರಂಗವಾಗಿ ಸವಾಲು ಹಾಕ್ತೇವೆ. ನೀವು ಏನು ಮಾಡಿರಿ, ನೀವು ಮೇಯರ್ ಆದ್ಮೇಲೆ ನೀವು ಕಾಂಗ್ರೆಸ್ ಮುಖಂಡದ್ರಿ, ನಿಮ್ಮ ಧರ್ಮಪತ್ನಿಯವರು ಮೇಯರ್ ಅದಾರ. ನೀವು ವಿನಾಕಾರಣ ಏನಾಗ್ಬಿಟ್ಟಿತ್ತಂದ್ರೆ ಕೆಲವೊಂದು ಕಾಂಗ್ರೆಸ್ ಮುಖಂಡರಿಗೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಬೈಲಾರದೆ ನಿದ್ದೆ ಎತ್ತುದಿಲ್ಲ ಯಾರಿಗೆ. ಯಾಕಂದ್ರೆ ಯಾವ ರೀತಿ ಭರಾಟೆ ಒಳಗದಾರ ಅಂದ್ರೆ ನಮ್ಮ ಅಬ್ದುಲ್ ಹಮೀದ್ ಮುಷ್ರೀಫ್ ಅವರು 2 ಸತಿ ಅವ್ರು ಕ್ಯಾಂಡಿಡೇಟ್ ಆಗಿ ಪರಾಭವಗೊಂಡಾರ. ಈಗ ಪ್ರಶ್ನೆ ಬಂದಿದ್ದು ಮೂರನೇ ಸತಿಗೆ ಬಂದೈತಿ. ಆಂತರಿಕ ಕಚ್ಚಾಟ ಇವತ್ತು ಬಹಿರಂಗವಾಗತೈತಿ. ಯಾಕಂದ್ರೆ 2 ದಿವಸ ಕಾಂಗ್ರೆಸ್ ಮುಖಂಡರು ಪಾದಯಾತ್ರೆ ಮಾಡಿದಾಗ ಅಧಿಕೃತ ಅಭ್ಯರ್ಥಿನೇ ಇದ್ದಿದ್ದಿಲ್ಲ ಅಲ್ಲಿ. ಯಾಕೆ ಬರ್ಲಿಲ್ಲ ಅಧಿಕೃತ ಅಭ್ಯರ್ಥಿನೂ ನಮಗೆ ಗೊತ್ತಿಲ್ಲ. ಅದಕ್ಕೆ ನಾನು ಏನು ಪ್ರಶ್ನೆ ಮಾಡ್ತೀನಿ ಅಂದ್ರೆ, ಮುಂದಿನ ಸಲ ಅಬ್ದುಲ್ ರಜಾಕ್ ಭಾರತಿ ಅವರು ಕಾಂಗ್ರೆಸ್ ಮುಖಂಡರು ಅಂತ ಹೇಳ್ತಿರಲ್ಲ ನೀವು, ನೀವು ಕ್ಯಾಂಡಿಡೇಟ್ ಆಗೋರು ಕಾಂಗ್ರೆಸ್ದು ಅಥವಾ ಅಬ್ದುಲ್ ಹಮೀದ್ ಮುಷ್ರೀಫ್ ಅವ್ರು ಕ್ಯಾಂಡಿಡೇಟ್ ಆಗೋರು ಅನ್ನೋದು ಸ್ವಲ್ಪ ಕಾಂಪಿಟೇಷನ್ ನಡೆದೈತಿ. ಬಸವನಗೌಡರು ಬೈಯೋದ್ರಾಗ ಇಬ್ಬರು ನಡ್ಬೇಕು. ಅದಕ್ಕೆ ನಾವು ಇದಕ್ಕೆ ಅದಕ್ಕೂ ಕಿವಿ ಕೊಡೋದಿಲ್ಲ. ನಮ್ಮ ಅಭಿವೃದ್ಧಿ ಕಾರ್ಯ ನಿರಂತರವಾಗಿ ನಾವು ಎಲ್ಲಾ ಕಡೆ ಮಾಡ್ತಾ ಇದ್ದೇವೆ. ಆರೋಪ ಮಾಡ್ತಾರೆ ಅವ್ರು, ಬರೇ ಮೇಲೆ ಮೇಲೆ ಆರೋಪ ಮಾಡ್ತಾರೆ ಬಸವನಗೌಡ್ರಿಗೆ ಬೈಯೋದು. ಯಾಕಂದ್ರೆ ವಕ್ಫ್ ಬೋರ್ಡ್ ಬಗ್ಗೆ ವಿಷಯ, ಯಾಕಂದ್ರೆ ಇಡೀ ರಾಜ್ಯ ರಾಷ್ಟ್ರದ ಗಮನ ಸೆಳೆದಿದಂತ ಐತಿ. ರೈತರಿಗೆ ಮಠಾಧೀಶರಿಗೆ ಇವತ್ತು ಅನ್ಯಾಯ ಆಗೈತಿ. ಅದರ ವಿರುದ್ಧ ಪ್ರಪ್ರಥಮ ಬಾರಿಗೆ ಧ್ವನಿ ಎದ್ದರು ಬಸವನಗೌಡ ಪಾಟೀಲ್ ಅವರು, ಯಾವುದೇ ಪ್ರಶ್ನೆ ಇಲ್ಲ. ವಿಜಯಪುರ ನಗರದಲ್ಲಿ ಕೂಡ ಅಭಿವೃದ್ಧಿ ಮಾಡಿದ್ದಾರೆ. ಅದಕ್ಕೆ ಇವತ್ತು ನಾನು ಹೇಳೋದು ಇಷ್ಟೇ, ಏನು ತಾವು ಹೇಳ್ತಿರಲ್ಲ ನಾವು ವಿದ್ಯುತ್ ಚಿತಾಗಾರ ಮಾಡೇವು, ನಮ್ಮ ಇನ್ನೊಬ್ಬರು ಮುಖಂಡರು ಮಾತಾಡ್ತಾರೆ ಅದ್ರ ಬಗ್ಗೆ. ನೀವು ಏನು ಹೇಳಿದ್ರಿ, ನಾವು ಅಷ್ಟು ಡೆವಲಪ್ಮೆಂಟ್ ಮಾಡೇವು ಇಷ್ಟು ಮಾಡೇವು ಅಂತ, ಅದಕ್ಕೆ ಅಂಕಿ ಸಂಖ್ಯೆವಾಗಿ ಬರ್ರಿ. ನಿಮ್ಗೆ 29 ವಾರ್ಡ ಬೈ ಎಲೆಕ್ಷನ್ ಬಂದ ನೆನಪಾಯ್ತಾನ? ಇಡೀ ದಿವಸ ಏನ್ ಮಾಡಿದ್ರಿ ನೀವು? ಒಂದ್ ವರ್ಷ ಅಧಿಕಾರನಾಗ ಇದಿರಲ್ಲ ನೀವು. ಟಾಂಗಾ ತೊಗೊಂಡ್ ಬಂದ್ರಿ ಮನೆಯಿಂದ, ನಮಗೆ ವೆಹಿಕಲ್ ಇಲ್ಲ ಅಂತ. ಮೇಯರ್ ಅವರು ಇಡೀ ರಾಜ್ಯದ ಗಮನ ಸೆಳೆದ್ರಿ, ವೆಹಿಕಲ್ ಬೇಕು ಅಂತ ಟಾಂಗಾನಾಗ ಬಂದ್ರಿ. ವೆಹಿಕಲ್ ಬತ್ತು, ವೆಹಿಕಲ್ನಾಗ ಎಷ್ಟು ಕಿಲೋಮೀಟರ್ ರನ್ನಿಂಗ್ ಆಯ್ತು ನಿಮ್ದು? ಎಷ್ಟು ಕಿಲೋಮೀಟರ್ ರನ್ನಿಂಗ್ ಆಯ್ತು ವೆಹಿಕಲ್? ಎಷ್ಟು ವಾರ್ಡ್ನಾಗ ವಿಸಿಟ್ ಮಾಡಿರಿ? ಎಷ್ಟು ವಾರ್ಡ್ಗಳು ನೀವು ಡೆವಲಪ್ಮೆಂಟ್ ಮಾಡಿರಿ? ಸಾಮಾನ್ಯ ಸಭೆ ಬಿಟ್ಟು ನೀವು ಪೂಜ್ಯ ಮಹಾಪೌರರು ಸಾಮಾನ್ಯ ಸಭೆ ಬಿಟ್ಟು ನೀವು ಮಹಾನಗರ ಪಾಲಿಕೆ ಕಟ್ಟಿ ಯಾವಾಗಾರು ಎತ್ತೀರಾ? ಕಾಂಗ್ರೆಸ್ ಮುಖಂಡರವರು ಮನೆಯವರು ಹಿಂಭಾಗಲಿಂದ ಆಡಳಿತ ನಡೆಸ್ತಾ ಇದಾರೆ. ಇವತ್ತೆಲ್ಲ ಜಗತ್ ಜಾಹೀರ್ ಐತಿ. ನೀವೇನ್ ಆಡಳಿತ ನಡೆಸಿರಿ? ಅದು ಉತ್ತರ ಕೊಡ್ರಿ. ಅದಕ್ಕೆ ದಯಮಾಡಿ ನಾನು ಹೇಳ್ತೀನಿ ಕಾಂಗ್ರೆಸ್ ಮುಖಂಡರಿಗೆ, 29ನೇ ವಾರ್ಡ್ ಒಳಗ ನಾವು ಸೂರ್ಯ ಎಷ್ಟು ಚಂದ್ರ ಸೂರ್ಯ ಎಷ್ಟು ಪ್ರಚಲಿತನೋ ಅಷ್ಟೇ ನಮ್ಮ 29ನೇ ವಾರ್ಡ್ನಾಗ ನಮ್ಮ ಅಭ್ಯರ್ಥಿ ಆರಿಸಿ ಬರೋದು ಶತಸಿದ್ಧ.
ಗೌರ್ಮೆಂಟ್ ಸಿದ್ದರಾಮಯ್ಯ ಸರ್ಕಾರ ಶಾಸಕ ತಾರತಮ್ಯ ಇಲ್ಲ. ಜಮೀರ್ ಅಹಮದ್ ಖಾನ್ ಡೆವಲಪ್ಮೆಂಟ್ ವಿಷಯ ಬಿಟ್ಟು ಬೇರೆ ಬೇರೆ ವಿಷಯ ಒಂದು ವಕ್ತ ವಿಷಯ ತೆಗಿತಾರೆ. ಇನ್ನು ಡೆವಲಪ್ಮೆಂಟ್ ಬಗ್ಗೆ ವಿಷಯ ಕಾರ್ಪೊರೇಷನ್ ಬರಬೇಕಿಲ್ಲ. ಎಷ್ಟಪ್ಪ ನೀವು ಎಷ್ಟು ಅನುಮಾನ ಕೊಟ್ರಿ, ನಾವು ಎಷ್ಟು ರೊಕ್ಕ ಇರೋದು ಕಡಿಮೆ ಇರ್ತವೆ, ಎಷ್ಟು ಡೆವಲಪ್ಮೆಂಟ್ ಆಗ್ಬೇಕು ಇಲ್ಲಿ ಕೇಳಕತ್ತಾರಲ್ಲ ಅವ್ರು, ಏನೋ ಇಲ್ಲೇ ಇಲ್ಲ.
ಅದಕ್ಕೆ ಅವ್ರು ಏನ್ ಮಾಡತ್ತಾರ, ಅರ್ಥ ಮಾಡತ್ತಾರ ತಮ್ಮ ತಮ್ಮ ವಾಡಿ. ಇಲ್ಲ ನೋಡ್ರಿ, ಈಗ ಹೊರತೇವ್ರು ಮೇಯರ್ ಅವ್ರ ಗಂಡ ಕಾಂಗ್ರೆಸ್ ವಾರ್ಡ್ನಾಗ ಹೆಚ್ಚು ಕೆಲಸ ಹಾಕೊಳತ್ತ ಜನರ ಮನೆಯಾಗ 3 ಸಟ್ 2 ಸಟ್ ಜನರ.
ಮಹಾತ್ಮ ಗಾಂಧಿ ನಗರ ಯೋಜನೆ ವಿಕಾಸ ಯೋಜನೆ ಸುಮಾರು 150 ಕೋಟಿ ಬಿಜಾಪುರ ಮಹಾನಗರ ಪಾಲಿಕೆ ಬರ್ತದೆ ಅಂತ ಹೇಳಿದ್ದಾರೆ, ಇನ್ನೂ ಬಂದಿಲ್ಲ. ಬಟ್ ಅದು ಬಂದರೆ ಇವತ್ತು ನಾವು ಅದನ್ನು ವಿಚಾರಿಸಿದಾಗ ಬಹಳ ತಾರತಮ್ಯ ಇದೆ. ಯಾಕಂದರೆ ಕಾಂಗ್ರೆಸ್ ಗೌರ್ಮೆಂಟ್ ಇರೋದ್ರಿಂದ ಮತ್ತು ಮೇಯರು ಕೂಡ ಕಾಂಗ್ರೆಸ್ದಿಂದ ಇರೋದ್ರಿಂದ ಇಲ್ಲಿ ನಮ್ಮ ಮಹಾನಗರ ಪಾಲಿಕೆ ಅವು 150 ಕೋಟಿಯನ್ನೇ ಬರುತ್ತದಲ್ಲ, ಅದು ಪ್ರತಿಯೊಂದು ವಾರ್ಡದಲ್ಲಿ ಕೆಲಸ ಆಗಬೇಕು. ನಗರ ಯೋಜನೆ ಅದು, ಬರೀ ಕೆಲವೊಂದು ವಾರ್ಡ್ಗಳ ಯೋಜನೆ ಅಲ್ಲ ಅದು. ಮಹಾತ್ಮ ಗಾಂಧಿ ವಿಕಾಸ ನಗರ ಯೋಜನೆ ಏನೈತಲ್ಲ ಅದು ನಗರ ಯೋಜನೆ. ಆ ನಗರ ಯೋಜನೆ ಏನಿದಲ್ಲ ಪ್ರತಿಯೊಂದು ವಾರ್ಡ್ನಲ್ಲಿ ತಾರತಮ್ಯ ಮಾಡದೆ ಪ್ರತಿಯೊಂದು ವಾರ್ಡಿಗೆ ಅದು ಜನರಿಗೆ ಮುಟ್ಟಬೇಕು ಅನ್ನುವ ಉದ್ದೇಶದಿಂದ ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆ ಬಂದಿದೆ. ಆದರೆ ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಏನಾಗ್ತಾ ಇದೆ ಅಂದರೆ, ಕೆಲವೇ ವಾರ್ಡ್ಗಳಲ್ಲಿ BJP ವಾರ್ಡ್ಗಳನ್ನು ಹೊರತುಪಡಿಸಿ ತಮ್ಮ ಎಲ್ಲಿದೆ ತಮ್ಮ ಕಾಂಗ್ರೆಸ್ದು ಅಂಥ ಒಂದು ವಾರ್ಡದಲ್ಲಿ ಹಂಚುವ ಒಂದು ಕುತಂತ್ರ ಇವತ್ತು ಮಹಾನಗರ ಪಾಲಿಕೆಯಲ್ಲಿ ನಡೆದಿದೆ. ಅದಕ್ಕಾಗಿ ನಾವೆಲ್ಲ ಮಹಾನಗರ ಪಾಲಿಕೆ BJP ಸದಸ್ಯರು ನಾವು ಅದನ್ನು ಖಂಡಿಸ್ತೇವೆ. ಬಹುಶಃ ಇನ್ನೂ ಅಧಿಕೃತವಾದಂಥ ಮಾಹಿತಿ ನಮಗೆ ಸಿಕ್ಕಿಲ್ಲ ಎಸ್ಟೇಟ್ ವಾರ್ಡಿಗೆ ಅದು. ಆ ಒಂದು ಅಧಿಕೃತವಾದ ಒಂದು ಮಾಹಿತಿ ಬಂದ ಮೇಲೆ ನಾವು ಜನರ ಜೊತೆ ಹೋರಾಟವನ್ನು ಕೂಡ ಮಾಡ್ತೇವೆ ಅನ್ನುವ ಈ ಒಂದು ಪತ್ರಿಕಾ ಮುಖಾಂತರ ಹೇಳ್ತೇವೆ. ಇವತ್ತು ಪತ್ರಿಕೆ ಕರೆದ ಉದ್ದೇಶ ಏನಂದರೆ, ವಾರ್ಡ್ ನಂಬರ್ 29ರ ಚುನಾವಣೆ ಪ್ರಚಾರ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು ಹೊರತಿಯವರು ಬಹುಶಃ ನಾವು ವಾರ್ಡಿನ ಅಭಿವೃದ್ಧಿ ನಾವೇ ಮಾಡಿದೆವು, ಶಾಸಕರು ಮಾಡಿಲ್ಲ ಅನ್ನುವ ಒಂದು ಏನು ಹೇಳಿಕೆ ಕೊಟ್ಟರಲ್ಲ, ಆ ಒಂದು ಖಂಡನೆವಾಗಿ ನಾವು ಇವತ್ತು ಪತ್ರಿಕಾಗೋಷ್ಠಿ ನಾವು ಕರೆದಿದ್ದೆ. ಹೊರತಿಯವರು ತಾವು ಈಗಾಗಲೇ ಶಿವರುದ್ರ ಬಾಗಲಕೋಟರು ಹೇಳಿದ್ದಾರೆ ಸಾಕಷ್ಟು ಇದ್ರ ಬಗ್ಗೆ. ಮಹಾನಗರ ಪಾಲಿಕೆಗೆ 1918ರಿಂದ 24ರವರೆಗೆ ಶಾಸಕರು ಸಾಕಷ್ಟು ಶಿಫಾರಸು ಮೇಲೆ ಬಿಜಾಪುರ ನಗರದಲ್ಲಿ ಕಾಮಗಾರಿಗಳಾಗಿದೆ. 29ರಲ್ಲಿ ಏನು ಹೊರತಿಯವರು ನಾವೇ ಮಾಡ್ತೇವೆ ಅಂತಲ್ಲ, ಈ ಅಂಕಿಅಂಶವರು ತಾವು ಬಿಡುಗಡೆ ಮಾಡ್ಬೇಕಂತ ನಾವು ಆಗ್ರಹ ಮಾಡ್ತೇವೆ. ಯಾಕಂದ್ರೆ ಈ ಚುನಾವಣೆ ಕೇವಲ ಮತದಾರರನ್ನು ಸೆಳೆಯುವ ಒಂದು ಪ್ರಚಾರ ಅಂತ ನಾವು ಹೊರತಿಯವರಿಗೆ ಹೇಳ್ಬೋದು. ಯಾಕಂದ್ರೆ ನಾವು ಬಹುಶಃ ಈಗಾಗಲೇ ಅಂದರು ಕೇಳಿದ್ರು ಶಾಸಕರ ಅನುದಾನ, ಬಹುಶಃ ಭಾರತೀಯ ಜನತಾ ಪಕ್ಷದ ಬೊಮ್ಮಾಯಿರು CM ಇರುವಾಗ ಸಾಕಷ್ಟು ಬಿಜಾಪುರ ನಗರಕ್ಕೆ ಅನುದಾನ ಬಂದಿದೆ. ಅದರಿಂದ ಇವತ್ತು ಬಿಜಾಪುರ ನಗರದಲ್ಲಿ ಪ್ರತಿಯೊಂದು ಮುಖ್ಯ ರಸ್ತೆ ಇರ್ಬೋದು ಮತ್ತು ಆಂತರಿಕ ರಸ್ತೆ ಇರ್ಬೋದು, ಸಾಕಷ್ಟು ಕೆಲಸಗಳಾಗಿದೆ. ಅದಕ್ಕಾಗಿ ನಾವು ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ಕಾಂಗ್ರೆಸ್ ಮುಖಂಡರು ಹೊರತಿಯವರಿಗೆ ನಾವು ಹೇಳೋದಿಷ್ಟೇ, ಅವರ ಮೇಯರ್, ಅವರ ಮನೆಯವ್ರ ಮೇಯರ್ ಅದಾರೆ. ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೆದಿದೆ. ಸಾಕಷ್ಟು ನಾವು ಸಾಮಾನ್ಯ ಸಭೆಯಲ್ಲಿ ಕ್ವಶನ್ ಮಾಡಿದಾಗ ಅದರ ಬಗ್ಗೆ ಯಾವುದೂ ಕ್ರಮ ತೆಗೆದುಕೊಳ್ಳದೆ ಕೇವಲ ಈ ಒಂದು 29ನೇ ವಾರ್ಡಿನ ಚುನಾವಣೆಗೋಸ್ಕರ ಗೆಲ್ಲುವಗೋಸ್ಕರ ಒಂದು ಮತದಾರರನ್ನು ಸೆಳೆಯೋಗೋಸ್ಕರ ಸುಳ್ಳು ಒಂದು ಹೇಳಿಕೆಯನ್ನು ನೀಡುವುದು ನಾವಿವತ್ತು ಭಾರತೀಯ ಜನತಾ ಪಕ್ಷದ ಎಲ್ಲ ಸದಸ್ಯರು ಖಂಡಿಸ್ತೇವೆ.
ಈಗ
ಅದರ ಬಗ್ಗೆ ನಿಮ್ಗೆ ಡೀಟೇಲ್ಸ್ ಇದೆ.
ಅಲ್ಲ, ಈಗ ಹೇಳಿದ್ರೆ ಬೇಡ, ನೀವು ಹೇಳಿದ್ರಲ್ಲ, ನಾವು ಬರಿಬೇಕಲ್ಲ, ನಾವು ಬರಿಬೇಕು.
ಅಲ್ಲಲ್ಲ, ಸಾಕಷ್ಟು ಇದೆ ರೀ. ಇವತ್ತು ಟ್ಯಾಕ್ಸ್ ಫಿಕ್ಸ್ ಮಾಡ್ತಾರಲ್ಲ, ಟ್ಯಾಕ್ಸ್ ಫಿಕ್ಸೇಷನ್ ಅಲ್ಲಿ ಅದರಲ್ಲಿ
ಅದೇ ಯಾವ್ಯಾವ್ದಂತ ಸ್ವಲ್ಪ ಹೇಳಿ. ಯಾವ ಟ್ಯಾಕ್ಸ್, ಯಾವ ಟ್ಯಾಕ್ಸ್?
ಹೌಸ್ ಕಂಪ್ಲೀಷನ್
ಕಂಪ್ಲೀಷನ್ ಪ್ರತಿಯೊಬ್ಬರು ನಮ್ಮಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ ಸಾಕಷ್ಟು ಸಾರ್ವಜನಿಕರು. ಇವತ್ತು ಇಲ್ಲಿಗಲ್ ಕನ್ಸ್ಟ್ರಕ್ಷನ್, ಅನಧಿಕೃತ ಕಟ್ಟಡಗಳು, ಅದು ಎರಡು ಆ್ಯಕ್ಟ್ನಲ್ಲಿ ಏನು ಹೇಳ್ತದೆ, ಎರಡು ಪಟ್ಟು ದಂಡ ಹಾಕಬೇಕು, ಒಂದು ಪಟ್ಟು ಟ್ಯಾಕ್ಸ್. ಒಂದು ಪಟ್ಟು ಟ್ಯಾಕ್ಸ್ ಐತೆ ಅಂದ್ರೆ ಎರಡು ಪಟ್ಟು ದಂಡ ಹಾಕ್ಬೇಕಾಗ್ತದೆ. ಇವ್ರು ಏನ್ ಮಾಡ್ತಾ ಇದಾರೆ, ಒಂದು ಪಟ್ಟು ಟ್ಯಾಕ್ಸು ಒಂದು ಪಟ್ಟು ದಂಡ ಹಾಕ್ತಾರೆ. ಇದು ಸಾಕಷ್ಟು
ಅಲ್ಲ, ನಮಗೆ ಗೊತ್ತಾಗ್ತಲ್ಲ ನೀವು ಹೇಳ್ತಾರಲ್ಲ, ಅಂದ್ರೆ ಭ್ರಷ್ಟಾಚಾರ ಅಂತ
ಒಂಚೂರು ಮಾತಾಡ್ರಿ.
ಅದೇ ಇದು
ಪುನರ್ವಸತಿ ಕೇಂದ್ರದ್ದು
ಅಲ್ಲಿ ಭ್ರಷ್ಟಾಚಾರನೋ ಅಥವಾ ಆಡಳಿತದಲ್ಲಿ ವ್ಯತ್ಯಾಸಗಳಾಗಿದಾವ, ಅದು ಸ್ಪಷ್ಟ.
ಭ್ರಷ್ಟಾಚಾರ.
ಯಾರು ತಗೊಂಡಿದ್ದಾರೆ ದುಡ್ಡು ಅಥವಾ ಏನಾಗಿದೆ ಅಲ್ಲಿ?
ಅಲ್ಲಲ್ಲ, ಕೆಲವೊಂದು ಅಧಿಕಾರಿಗಳು ಶಾಮೀಲ್ ಅದಾರೆ, ಕೆಲವು ಮೇಯರು ಶಾಮೀಲ್ ಅದಾರೆ.
ಪುನರ್ವಸತಿ ಹೇಳ್ರಿ, ಪುನರ್ವಸತಿ ಕೇಂದ್ರದ್ದು
ಅಧಿಕಾರಿಗಳಂದ್ರೆ ಯಾರು? ನಿಮ್ಮ ಆಯುಕ್ತರ?
ಅಂದ್ರೆ ಟ್ಯಾಕ್ಸ್
ಅಲ್ಲಿ ವಿದ್ಯುತ್ ಸಂಪರ್ಕ, ವಿದ್ಯುತ್ ಕನೆಕ್ಷನ್ ಅವ್ರು ಕೊಡ್ಸಿದ್ದಾರೆ ಅಂತ ಹೇಳಿದ್ದಾರೆ. ಇಲ್ಲಿ ನಮ್ಮ ಹತ್ರ ಶಾಸಕರು ಆಯುಕ್ತರಿಗೆ ಶಿಫಾರಸ್ ಮಾಡಿದ್ದದ, ವಿನಂತಿ ಮಾಡಿದ ಪತ್ರ ಅದ. ಯಾವಾಗ 20-11-2023 ಶಾಸಕರ ಶಿಫಾರಸ್ಲಿಂದ ಈ ಕೆಲಸಗಳಾಗ್ಯಾವ. ಇವನ್ನ ತಾವು ಮಾಡೀವಿ ಅಂತ ಹೇಳ್ತಾರಲ್ಲ, ಅವ್ರು ಯಾವಾಗ ಶಿಫಾರಸ್ ಮಾಡ್ಯಾರ ಅದೊಂದು ನಮಗೆ ಇದು ಕೊಡ್ಬೇಕು, ದಾಖಲೆ ಕೊಡ್ಬೇಕು.
ದಾಖಲೆ
ಇದು ಒಂದ್ ವರ್ಷ ಹಿಂದಿಂದು ತಮ್ಮಲ್ಲಿ ಇದು 20-11-2023
ಈಗ ಈಗ ಇನ್ನೊಂದು
ಸಿಟಿ ಕಲೆಕ್ಷನ್ ಸರ್.
ಮಹಾನಗರ ಪಾಲಿಕೆ
ಅಲ್ಲ, ಅಧಿಕಾರ
ಇದನ್ನ ಮಾಡಿಸ್ಕೊಟ್ಟಿದ್ದು ನಮ್ಮ
ನಾನು ಮುಗಿದ ಹೇಳ್ರಿ. ಈಗ ಎಲ್ಲ
ಅವಾಗ ಯಾರು ಇರ್ಲಿಲ್ಲ, ಮತ್ತೆ ಅವಾಗ ಶಾಸಕರು MLA
ಶಾಸಕರು ಇದು ಮಾಡಿದ್ದಾರೆ.
ಕೆಲಸ ಆಗಿದ್ದು ನಗರ ಶಾಸಕರ ಶಿಫಾರಸು ಮೇರೆಗೆ ಮಾತ್ರ.
ಇವ್ರು ಅವಾಗ ಅಧಿಕಾರನಾಗ ಇರ್ಲಿಲ್ಲ ನೋಡ್ರಿ.
ಡ್ರೈನೇಜ್ ಇದು ಕೊಟ್ಟಿದ್ದು.
ಅಲ್ಲ, ಒಂದ್ ನಿಮಿಷ. ನೀವು ಮಾತಾಡ್ಬೇಕಾದ್ರೆ
ಆಯ್ತಾಯ್ತು.
ಶಿವರುದ್ರವರು, ಮುಗಿಮಠಣ್ಣವರು ಅಭ್ಯರ್ಥಿ ಎಲ್ಲ ಹೇಳ್ಯಾರ. ಒಂದೇನ ನಾನು ಈ ಸಂದರ್ಭದಲ್ಲಿ ಪ್ರಸ್ತಾಪಿಸ್ತೇನೆ ಅಂದ್ರೆ, ನೀವು ಯಾವ ರಸ್ತೆ ಮೇಲೆ ನಿಂತ್ಕೊಂಡು ನಿನ್ನೆ ಕಾಂಗ್ರೆಸ್ ಮುಖಂಡರು ಯಾವ ರಸ್ತೆ ಮೇಲೆ ನಿಂತ್ಕೊಂಡು ನೀವು ಸುಳ್ಳು ಹೇಳಿಕೆ ಕೊಟ್ರಿ, ದಯವಿಟ್ಟು ಆ ರಸ್ತೆ ಯಾರು ಮಾಡ್ಯಾರ ಅಟ್ಲೀಸ್ಟ್ ಪರಾಮರ್ಶೆ ಮಾಡ್ರಿ, ನಿಮ್ಮ ಆತ್ಮಗಳು ಕೇಳ್ಕೊಡ್ರಿ. ನೀವು ಯಾವ ರಸ್ತೆ ಮೇಲೆ ಅಡ್ಡಾಡಕತ್ತೀರಿ, ಆ ರಸ್ತೆಗಳನ್ನು ಯಾರು ಮಾಡ್ಯಾರ, ಯಾವ ಇಸ್ವಿಗೆ ಸ್ಯಾಂಕ್ಷನ್ ಆಗ್ಯದ, ಎಷ್ಟು ದುಡ್ಡು ತಂಡಾರ, ಯಾವ ಅನುದಾನದಲ್ಲಿ ತೊಗೊಂಬಂದಾರ. ವಿದ್ಯುತ್ ಚಿತಾಗಾರ ಅಂತೇಳಿ ಒಂದು ಕೇಂದ್ರ ಸರ್ಕಾರದ ಯೋಜನೆ ಬಂದ್ರ ಸುಮಾರು 1.5 ವರ್ಷ ಆಯ್ತು ಅದಕ್ಕೆ ತಾರತಮ್ಯ ಮಾಡಿ ಸುಮ್ಮನೆ ಲೆಟರ್ ಬರೋದು. ಈಗ ಶಾಸಕರು ಆಲ್ರೆಡಿ ಅದನ್ನ 4 ಕೋಟಿ ರೂಪಾಯಿ ಬಂದದು. ಮನಗುಳಿ ರಸ್ತೆಯಲ್ಲಿ ಇರ್ತಕ್ಕಂಥ ಜಾಗ ಸರ್ಕಾರದ ಜಾಗ ಐತೆ, ಅದು 7 ಎಕರೆ ಜಾಗ ಐತೆ, ಅದು ಮಂಜೂರು ಮಾಡತ್ತೇಳಿ ಶಾಸಕರು UD department ಪತ್ರ ಬರ್ದಾರ. ಅವ್ರ ಪತ್ರ ಬರೆದು 2 ದಿವಸ ಇವ್ರು ಪತ್ರ ಬರೀತಾರ ಏನಂತೇಳಿ, ಅಲ್ಲಿ ಬೇಡ ನಮ್ಮಲ್ಲಿ ಮಾಡ್ರಿ 12 ಗುಂಟೆ ಅಂತ. ಒಂದು ಕೇಂದ್ರ ಸರ್ಕಾರ ಯೋಜನೆ ಸ್ಮಶಾನದಲ್ಲಿ ಸಹಿತ ತಾರತಮ್ಯ ಮಾಡತ್ತಾರ ಇವರು. ಮತ್ತೆ ಡೆವಲಪ್ಮೆಂಟ್ ಏನ್ ಮಾಡ್ತಾರೆ ಇವರು? ಅದನ್ನ ಪತ್ರ ಸಹಿತ ಐತಿ. ಆ ಜಾಗ ಅತಿ ದೊಡ್ಡ ಜಾಗ ಇರೋದ್ರಿಂದ ಸಾಕಷ್ಟು ಎಲ್ಲ ಸಮುದಾಯ ಜನರು ಅಲ್ಲಿ ಬರ್ತಾರ, ಇದು ಸೂಕ್ತ ಜಾಗ ಅಂತ ಹೇಳಿ ಅಧಿಕಾರಿಗಳ ಪತ್ರ ಕೊಟ್ರೆ ಇವರಿಗೆ. ಅಧಿಕಾರಿಗಳನ್ನು ಮರೆಮಾಚಿ ಸರದು ಪ್ರಭಾವ ಬೀರಿ ನಮ್ಮ ಶಿವರುದ್ರ ಹೇಳಲ್ಲ ಇಲ್ಲಿವರೆಗೆ. ಅಲ್ಲಿ ಮೇಯರ್ ಅವರಂತೂ ಪಾಪ ಅವರು ಅಮಾಯಕರದಾರ. ಮೇಯರ್ ಅವರು ಏನು ಏನು ಹೇಳುವಂಗಿಲ್ಲ. ಮೇಯರ್ ಹಿಂಬಾಗ್ಲಿಂದ ಯಾರು ಕೆಲಸ ಮಾಡ್ತಾರೆ ಜಗಜ್ಜಾಹಿರದ. ನೀವು ಅಲ್ಲಿ ಮೇಯರ್ ಹುದ್ದೆಗೆ ಬಂದಿರಿ, ಬಿಜಾಪುರ ಜನರು ಎಲ್ಲ ಸಾರ್ವಜನಿಕರ ಕಷ್ಟ ಸುಖಗಳನ್ನ ಆಲಿಸ್ರಿ. ಆಮೇಲೆ ಸುಳ್ಳು ಹೇಳೋದು ಬಂದ್ ಮಾಡ್ರಿ ಫಸ್ಟ್. ಸುಳ್ಳು ಹೇಳೋದು ನಿಂದ್ರೆ, ಸುಳ್ಳು ಹೇಳಿದ್ರೆ ಮತದಾರರು ನಿಮ್ಮ ಕಡೆ ವಾಲ್ತಾರತ್ತೆ ನಿಮ್ಮ ಕಲ್ಪನಾ ಅದ, ಅದು ತಪ್ಪು ಕಲ್ಪನಾ. ಈಗಾಗಲೇ ನೀವು ಜನರಿಗೆ ಕಿವ್ಯಾಗ ಹೂ ಬಿಡಾತ್ತೀರಿ, ಜನರು ಮನಸ್ಸಿನ ಹೂ ಐತಿ. ದಯವಿಟ್ಟು ಕಿವ್ಯಾಗ ಹೂ ಹಿಡಿದು ಬಂದ್ ಮಾಡ್ರಿ. ಏನು ಸತ್ಯಾಂಶ ದಾಖಲೆ ಮುಖಾಂತರ ಹೇಳ್ರತ್ ನಾ ವಿನಂತಿ ಮಾಡ್ತೀನಿ.
ಈಗ ಇದು ಪ್ರೇಮಾನಂದ ಅವರ, ನಗರ ಶಾಸಕರು ಮೊನ್ನೆ ನಡೆದಂತ ಅತಿವೃಷ್ಟಿ ಏನಾಗಿ ಎಲ್ಲಾ ವಾರ್ಡ್ಗಳಲ್ಲಿ ನೀರು ಬಂದಾವ. ನಿಮ್ಮ ಎಷ್ಟು ವಾರ್ಡ್ಗಳಲ್ಲಿ ನೀರು ಬಂದಿದ್ರು, ನಿಮ್ಮ ಶಾಸಕರು ಬಂದು ನಿಮ್ಗೆ ಭೇಟಿ ಕೊಟ್ಟು ಅಲ್ಲಿ ಯಾವ ರೀತಿ ಏನೇನ್ ಕೆಲಸ ಆಗಿದೆ ಅನ್ನೋದು ಬ್ರೀಫ್ ಆಗಿ ಹೇಳಕ್ ಸಾಧ್ಯನಾ?
ನೋಡ್ರಿ, ಮಳೆ ಬಂದು ಸಾಕಷ್ಟು ತೊಂದರೆ ಆಗುದಂತೂ ನಿಜ. ಎಲ್ಲ ಸ್ಥಳಗಳಿಗೆ ಶಾಸಕರು, ನಮ್ಮೆಲ್ಲ ಮಹಾನಗರ ಪಾಲಿಕೆ ಸದಸ್ಯರು ಇಮಿಡಿಯೇಟ್ ಆಗಿ ಹೋಗಿ ವಿಸಿಟ್ ಕೊಟ್ಟು ಏನೇನು ಸಣ್ಣ ಸಮಸ್ಯೆ ಅದ ನೋಡಿ ಅದನ್ನೆಲ್ಲ ಒಂದು ರಿಪೋರ್ಟ್ ಮಾಡಿ ಮಹಾನಗರ ಪಾಲಿಕೆ ಕೊಟ್ಟಿವಿ. ಅಲ್ಲಿ ಮೇಯರ್ ಪ್ರಭಾವದ ನಾ ಹೇಳ್ದಲ್ಲೇ ಕೆಲಸ ಆಗ್ಬೇಕು, ಅಧಿಕಾರಿಗಳ ಮೇಲೆ ಹಿಡಿತೈತಿ. ಮೇಯರ್ ಅವ್ರ ಯಜಮಾನ್ರು ಹೊರ್ತಿಯವ್ರು ಇದಾರಲ್ಲ, ಇವರು ಎಲ್ಲ ಅಧಿಕಾರಿಗಳ ಮೇಲೆ ಹಿಡಿತಿಟ್ಟಾರ. ಇವರು ನಾ ಹೇಳ್ದಲ್ಲೇ ಕೆಲಸ ಆಗ್ಬೇಕು, ನಾ ಹೇಳ್ದೇ ಆಗ್ಬೇಕು, ಫೈಲ್ ಮೂವ್ಮೆಂಟ್ ಆಗಬಾರ್ದು, ಈ ರೀತಿ ಒತ್ತಡ ಮಾಡಿದಾಗ ನಮ್ಗೆ ಕೆಲವೊಂದು ಕಾರಣಾಂತರಗಳಿಂದ ಈ ನಿಮ್ಗೆ ಗೊತ್ತ ವಕ್ಕಪ್ಪ ಆಸ್ತಿ ಸಲುವಾಗಿ ಹೋರಾಟ ಇಡೀ ರಾಜ್ಯಾದ್ಯಂತ ನಡೆದದ. ಅಲ್ಲಿ ಇಲ್ಲಿ ನಮ್ಮ ಶಾಸಕರು ಓಡಾಡ್ತಾರ. ನಾವು ಕಾರ್ಪೊರೇಟರ್ ಮಾಡ್ಬೇಕು. ಕಾರ್ಪೊರೇಟರ್ ಮಾಡ್ಬೇಕಂದ್ರೆ ನಮಗೆ ಮೇಯರ್ ಸಹಕಾರ ಕೊಡ್ಬೇಕಲ್ಲ. ಮೇಯರ್ ಅಂದ್ರೆ ಏನವರು ತಮ್ಮ ವಾರ್ಡಿಗೆ ಅಷ್ಟೇ ಮೇಯರ್ನ, ಇಡೀ 35ನೇ ವಾರ್ಡಿಗೆ ಮೇಯರ್ ಅವರು. ಅವ್ರು ತಾರತಮ್ಯ ಮಾಡಿದಾಗ ಅನಿವಾರ್ಯ ಕೆಲಸ ಆಗಿಲ್ಲ ಅವು.
ಸರ, ಈಗ ನೀವು ಹೇಳಿದ್ರಿ ರಾಜ್ ಕಾಲೇಜ್ ಒತ್ತಿರೋ ಬಗ್ಗೆ ನೀವು ಕೇಳಿದ್ರಿ, ಪ್ರಶ್ನೆ ಮಾಡಿದ್ರಿ ಅತಿವೃಷ್ಟಿ ಸಲುವಾಗಿ.
ಈಗ 54 ಜನರಿಗೆ ನೋಟಿಸ್ ಕೊಟ್ಟಿದ್ದಾರೆ ರಾಜ್ ಕಾಲೇಜ್ ಒತ್ತುವರಿ ತೆಗಿಬೇಕು. MB Patil ಸನ್ಮಾನ್ಯ ಉಸ್ತುವಾರಿ ಮಂತ್ರಿಗಳು ಬಂದು ಏನ ಫ್ಲಡ್ ಬಂದಂತ ಸ್ಥಳ ವಿಸಿಟ್ ಮಾಡಿದ್ರು. 54 ಜನರಿಗೆ ನೋಟಿಸ್ ಕೊಟ್ಟಾರ. ನೋಟಿಸ್ ಯಾರು ಕೊಡಬೇಕು? ಮಹಾನಗರ ಪಾಲಿಕೆ ಕೊಡಬೇಕು ಇಲ್ಲ ನೋಟಿಸ್? ನೀವು ಪ್ರಾಚೀನ ಸ್ಮಾರಕ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ನೋಟಿಸ್ ಕೊಡ್ತೀರಿ. ಅತಿ ಹೆಚ್ಚು ಅತಿಕ್ರಮಣ ಆಗಿದ್ದೇ ಮೇಯರ್ ಅವ್ರ ವಾರ್ಡ್ನಾಗ, 34 ನಂಬರ್ ವಾರ್ಡ್ನಾಗ. ನೀವು ಬಂದು ನೋಡ್ರಿ, ಇವತ್ತಿನ ದಿವಸ ಅವ್ರ ವಾರ್ಡಿಗೆ ತೋರಿಸ್ತೀನಿ. ಎಲ್ಲ ಬಂದ್ರೆ ಇಬ್ರಾಹಿಂ ರೋಜೆ ಹಿಡ್ಕೊಂಡು ಸ್ಟಾರ್ಟ್ ಆದ್ರ ಪೂರಾ ಶಿವಾಜಿ ಸರ್ಕಲ್ ಮಠನೂ ಬರ್ತೈತಿ. 54 ಪ್ರಾಪರ್ಟಿ ಒಳಗೆ ನಾವು ನಮ್ಮ ಶಾಸಕರು ಹೇಳ್ಯಾರ, ನಾವು ಹೇಳೇವು, ನಾವು ಜನರಲ್ ಬಾಡಿ ಒಳಗೆ ಹೇಳ್ಬಿಟ್ಟೆವು, ಯಾರೇ ಅತಿಕ್ರಮಣ. ಯಾಕಂದ್ರ ಒಂದು ಬರೇ ಕೆಲವೇ ಗಂಟೆ ಮಳೆ ಬಿದ್ರೆ ಇಡೀ ವಿಜಯಪುರ 7-8 ವಾರ್ಡ್ಗಳು ನೀರಲ್ಲಿ ಮುಳುಗುದು. ನೀವು ಹೇಳ್ತೀರಿ ಅತಿಕ್ರಮಣ ತೆಗೀರಿ ಅಂತ ಹೇಳ್ತೀರಿ. MB Patil ಜೊತೆ ನೀವು ಮೇಯರ್ ಇದ್ರಲ್ಲ, ನೀವು ಮಹಾನಗರ ಪಾಲಿಕೆ ನೋಟಿಸ್ ಯಾಕೆ ಕೊಡ್ಲಿಲ್ಲ? ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ನಿಂದ ನೀವು ನೋಟಿಸ್ ಕೊಟ್ರಿ, ಯಾಕೆ ಇದು ತಾರತಮ್ಯ ಯಾಕೆ ಮಾಡಿದ್ರಿ? ನೋಟಿಸ್ ಕೊಡೋರು ನೀವೇ. ಅಂದ್ರೆ ಬರೀ ಮಾಧ್ಯಮದೊಳಗೆ ಜನರಿಗೆ ಇಷ್ಟೇ ನೀವು ಕಣ್ಣೀರು ಒರೆಸೋರ? ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ನೋಟಿಸ್ ಯಾಕೆ ಕೊಟ್ರಿ? ಅವರು ಅತಿಕ್ರಮಣ ತೆಗಿತಾರ, ಮಹಾನಗರ ಪಾಲಿಕೆ ಅವ್ರು ತೆಗಿಬೇಕು. ಅದಕ್ಕೆ ನಾವು ನಿರ್ದಾಕ್ಷಿಣ್ಯವಾಗಿ ಅವು ಅತಿಕ್ರಮಣ ತೆಗೀರಿ. ಯಾಕಂದ್ರೆ ತಮ್ಮ ವಾರ್ಡದ ಮತದಾರದಾರ, ಅವ್ರು ಇವ್ರ ವಿರುದ್ಧ ತಿರುಗಿ ಬೀಳ್ತಾರ ಅನ್ನೋದು ಒಂದು ಭಯ ಮೇಯರ್ ಅವರಿಗೆ. ಮೇಯರ್ ಅವರಿಗೆಲ್ಲ ಕಾಂಗ್ರೆಸ್ ಮುಖಂಡರು ಅಬ್ದುಲ್ ರಜಾಕ್ ವಾರ್ತಿ ಅವರಿಗೆ. ಆ ಅತಿಕ್ರಮಣ ಆಗಿದ್ದು ತೆಗಸ್ರಿ, ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಬಿಡ್ರಿ, ಮಹಾನಗರ ಪಾಲಿಕೆ ನೋಟಿಸ್ ಕೊಡ್ರಿ, ಕಾರ್ಯಾಚರಣೆ ಮಾಡ್ರಿ. ಅದಕ್ಕೆ ನಾವೆಲ್ಲ ಬೆಂಬಲ ಐತಿ. ಯಾಕಂದ್ರೆ ಅನೇಕ ಜನ ಇವತ್ತು ಫ್ಲಡ್ ದಿನ ಮುಳುಗುದು. ನೀವು ಮಹಾನಗರ ಪಾಲಿಕೆಯಿಂದ ಅಲ್ಲಿ ಒಂದು ಕೂಸ ಒಳಚರಂಡಿ ಬಿದ್ದು ಸತ್ತು, ಹೌದಾ? ನೀವೇ ಮೇಯರ್ ಇಲ್ಲ, ಅದಕ್ಕೆ ಯಾರು ಅಪರಾಧ ಯಾರು? ಅದಕ್ಕೆ MB Patil ಕೊಟ್ಟಂತ ದುಡ್ಡು ಕೂಡ ಕಾಂಪಿಟೇಷನ್ ಮಾಡಿದ್ರಿ ನೀವು ಇಬ್ರು. ಯಾರೋ ಇಬ್ರು ಮುಂದಿನ ಬಾವಿ ಯಾರು ಶಾಸಕರು ಗೊತ್ತಿಲ್ಲ ನನಗೆ. ನೀವೇನ್ ಕೊಟ್ರಿ ಮಹಾನಗರ ಪಾಲಿಕೆಯಿಂದ? ನೀವೇನ್ ಕೊಟ್ರಿ? ಅದಕ್ಕೆ ನಾವು ಹೇಳಿದೆವು, ಅದಕ್ಕೆ ಡೆವಲಪ್ಮೆಂಟ್ ನಾವು ತಾರತಮ್ಯ ಇಲ್ಲ. ಎಲ್ಲಿ ಬಾಧಿತ ಐತಿ, ಎಲ್ಲಿ ಏನು ಫ್ಲಡ್ ಬಂದು ಎಲ್ಲಿ ಎಲ್ಲಿ ಹಾನಿ ಆಗೈತಿ ಅಲ್ಲಿ ಕೆಲಸ ತಗೋರಿ, ಅಲ್ಲಿ ಕೆಲಸ ಮಾಡ್ರಿ, ಅದಕ್ಕೆ ಸಹಮತಿದೆವು. ಬಂದಂತ 15 ಫೈನಾನ್ಸ್ ನಾವು ಯಾರು ವಾರ್ಡಿಗೆ ಕೇಳಿಲ್ಲ. ಅವ್ರೇನ್ ಹೇಳಿದ್ರು, ದೊಡ್ಡ ದೊಡ್ಡ ಡ್ರೈನ್ ಮಾಡ್ತೇವೆ, ವಿಜಯಪುರ ಮೂಲ ಸಮಸ್ಯೆ ಐತಿ, ನಾವು ಅಲ್ಲಿ ಬಳಕೆ ಮಾಡ್ತೇವೆ ದೊಡ್ಡ ದೊಡ್ಡ ಅಮೌಂಟ್ ಅಂತ ಹೇಳಿದ್ರು. ಆಯ್ತು ಅಂತ ಹೇಳಿದ್ವಿ, ಒಪ್ಕೊಂಡು ನಾವೆಲ್ಲರೂ ಕೊಟ್ಟೆವು, ಬಿಟ್ಟು ಕೊಟ್ಟೆವು ರೊಕ್ಕ.
15 ಫೈನಾನ್ಸ್ ಒಳಗೆ
ಇವ್ರದ್ದು ಬಾಗಲಕೋಟೆ
ಸರ್ ಹೇಳಿ,
15 ಫೈನಾನ್ಸ್ ಅದು
ಮೇಯರ್ ಹೆಸರು ಹೇಳೋದಿಲ್ಲ. ಮೇಯರ್ ಯಾರು?
ಮೇಯರ್ ಭಾರತೀಯರ ಮನೆಯವರು ಅದಾರ ಸರ್.
ಅವ್ರ ಹೆಸರು ಹೇಳ್ಬೇಕು ನೀವು. ಬರ್ತಿಯವ್ರಿಗೆ
ಅವರೇ
ಅವರೇ ಮಾಡ್ಯಾರಲ್ರಿ,
ಅಲ್ಲಿ ಬಿಡಿ ಸರ್, ಮೊನ್ನೆ ಅವ್ರು ಮಾತಾಡ್ಯಾರ, ಮೊನ್ನೆ ನಮಗ
ಅವರೇ ಮಾತಾಡ ಅವರೇ ಮಾತಾಡ.
ಆಯ್ತು. ಮೇಯರ್ ಶಬ್ದ ಬಳಕೆ ಮಾಡ್ಬೇಕಾಗ ನೀವು ಅವ್ರು ಯಾರು ಅವ್ರ ಹೆಸರು ಹೇಳ್ಬೇಕು.
ಪತ್ರಿಕಾಗೋಷ್ಠಿ ಅವರೇ ಮಾತಾಡ.
ಅವ್ರ ಗಡ್ಡೆ ಹೆಸರು
ಅಲ್ಲಿ ಸರ್
ಅವರೇ ಸುಳ್ಳು ಸುಳ್ಳು ಆಪಾದನೆ
ಅದು ಕಾಂಗ್ರೆಸ್ ಮುಖಂಡವರು, ಕಾಂಗ್ರೆಸ್ ಮುಖಂಡರು,
ಮೇಯರ್ ಅವ್ರು ಎಲ್ಲಿ ಬಂದು ಮಾಧ್ಯಮದವ್ರ ಮುಂದೆ ಎಲ್ಲಿ ಮೇಯರ್ ಅವ್ರು ಬರ್ತಾ ಇದಾರೆ?
ಮಾಡ್ದಾರ ನೋಡ್ರಿ.
ಮೇಯರ್ ಯಾರು? ಮೇಯರ್
ಮೇಯರ್ ತಲ್ರಿ ನಾವು
ಅಲ್ ಸರ್,
ಕಾಂಗ್ರೆಸ್ ಮುಖಂಡ ಹೇಳಿದ್ರು
ಅಲ್ರಿ, ಅವರೇ
ಕಾಂಗ್ರೆಸ್
ಅಬ್ದುಲ್ ರಜಾಕ್
ಬಂದು ಕರೆ
MB Patil ಅವ್ರು ಬಂದಾಗ ಭಾರತೀಯರು ಇದ್ರು, ಮೇಯರ್ ಇದ್ರು. MB Patil ಅವರು ಫ್ಲಡ್ ವೀಕ್ಷಣೆ ಬಂದಾಗ ಅಬ್ದುಲ್ ರಜಾಕ್ ಭಾರತೀಯರು ಇದ್ರು, ಅವರು ಮೇಯರ್ ಇದ್ರು,
ಅಲ್ಲಲ್ಲ, ನೀವು ಅರ್ಥ ಮಾಡ್ಕೋರಿ.
ನಿನ್ನೆ ತಪ್ಪು ಹೇಳಿಕೆ ಕೊಟ್ಟವ್ರು ಯಾರು?
ಅವರೇ ಕೊಟ್ರು, ಕಾಂಗ್ರೆಸ್ ಮುಖಂಡರು ಕೊಟ್ಟರು.
ಸುಳ್ಳು ಹೇಳಿಕೆ ಕೊಟ್ಟವ್ರು ಯಾರು?
ಅವರೇ ಕೊಟ್ಟರು.
ಅದನ್ನ ಹೇಳ್ರಿ ಸರ್. ಹಿಂಗೆ
ಈಗ ಪ್ರೆಸ್ ಮೀಟ್ ಮಾಡೋರು ಸಹಿತ ಅವರೇ ಕಾಂಗ್ರೆಸ್ ಮುಖಂಡರು
ಅದಕ್ಕೆ ಕಾಂಗ್ರೆಸ್ ಮುಖಂಡರ ಅಂತ ಹೇಳ್ತೀನಿ ನಾನು.
ಕಾಂಗ್ರೆಸ್ ಮುಖಂಡರು
ಅವ್ರು.
ಮೇಯರ್ ಶಬ್ದ ಬಂದಾಗ ನೀವು ಯಾರು?
ಪ್ರೆಸ್ ಮೀಟ್ ಮಾಡಿ ಎಲ್ಲಾನು ಹೇಳೋರು ಅವ್ರೆ, ನಾವು ಕೆಲಸ ಮಾಡೇವು, ನಾವು ಕೆಲಸ ಮಾಡೇವು ಅಂತ ಹೇಳಿ.
ಸರ ಸ್ಪಷ್ಟವಾಗಿ ಹೇಳೇವು ನಾವು, ಇದ್ರ ಉದ್ದೇಶ ಕಾಂಗ್ರೆಸ್ ಮುಖಂಡ
ಏನ್ರಿ?
ಈಗ ಈಗ
ವಾರ್ತೆ ಅಂತ ಹೇಳೇವು.
ಇಲ್ಲ.
ಸಮುದ್ರವ್ರೆ, ರಾಜಾ ಕಾಲುವೆ ಕೆಲಸ ಎಷ್ಟು ಮಟ್ಟಿಗೆ ಆಗಿದೆ ಅನ್ನೋದು ಕ್ಲಿಯರ್ ಆಗಿ ಹೇಳ್ರಿ.
ಸರ್, ಬರೇ ಸಮೀಕ್ಷೆ ಮಾಡ್ಯಾರ ನಮ್ಮ ಮಹಾನಗರ ಪಾಲಿಕೆ ಸಿಬ್ಬಂದಿ ಮತ್ತು ಏನ ನಮ್ಮ ಭೂಮಾಪನ ಇಲಾಖೆ ಬರ್ತಿತ್ಲ ಅವರು ಒತ್ತುವರಿ ಇದು ಯಾವ ಬಾಧಿತ ಆಗ್ಯಾವ ಅವಕ್ಕೆಲ್ಲ ನೋಟಿಸ್ ಕೊಟ್ಟಾರ. ಆ ನೋಟಿಸ್ ಕೊಟ್ಟಿದ್ ಪ್ರತಿ ಐತಿ. ಅದಕ್ಕೆ ನಾನೇನ್ ಕೇಳಿದೆ, ನೀವು ಮಹಾನಗರ ಪಾಲಿಕೆ ನೋಟಿಸ್ ಕೊಡ್ಬೇಕಲ್ಲ, ಯಾಕೆ ನೀವು ಏನು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಕಡೆ ನೋಟಿಸ್ ಯಾಕೆ ಕೊಟ್ರಿ? ನೀವು ಮಹಾನಗರ ಪಾಲಿಕೆ ನೋಟಿಸ್ ಕೊಡ್ರಿ. ನಮ್ JCBಗಳದಾವು, ಸಿಬ್ಬಂದಿಗಳದಾವ, ರಾಜ್ ಕಾಲೇಜ್ ಒತ್ತುವರಿ ತೆಗೀರಿ. ವಿಜಯಪುರ ಯಾರಿರ್ಲಿ ಅವರು, ನಮ್ಮ ಮನೆ ಇರ್ಲಿ, ನಮ್ಮ ಇರ್ಲಿ, ಯಾವೇ ಪ್ರಭಾವ ಇರ್ಲಿ, ಎಲ್ಲ ಒತ್ತುವರಿ ತೆಗೀರಿ.
ಇಲ್ಲ,
ನಾವು ಜನರಲ್ body
MB ಪಾಟೀಲ್ರು ಬಹಳ ಸ್ಟ್ರಿಕ್ಟ್ಲಿ ಆರ್ಡರ್ ಮಾಡಿದ್ದಾರೆ. ಅಲ್ಲಿ ನಮ್ಮ ಮಾಧ್ಯಮದವ್ರ ಎದುರಿಗೆ ಬಹಳ ಸ್ಪಷ್ಟವಾಗಿ ಅಧಿಕಾರಿಗಳನ್ನ ಹೇಳಿದ್ದಾರೆ.
ಹಾ
ರಾಜ ಕಾಲುವೆ ನನ್ನ ಮನೆಗೆ ಬಂದ್ರು ಕೂಡ ತೆಗಿಬೇಕು ಅಂತಕ್ಕಂಥ ವಿಚಾರವನ್ನ ಅವ್ರು ಹೇಳಿದ್ದಾರೆ.
ಸರ್, ಎಷ್ಟನೇ ಫ್ಲಡ್ ಬಂದು ಎಷ್ಟು ಸತಿ MB Patil ಈ ವಿಷಯಗಳು ಹೇಳ್ಯಾರ? ಆ ಪ್ರಶ್ನೆ ಮಾಡ್ತೀನಿ. ಫ್ಲಡ್ ಬಂದು 2 ದಿವಸ ಆಯ್ತು, 2 ತಿಂಗಳಾಯ್ತಲ್ಲ ಬಂದೋಗಿ, ಒತ್ತುವರಿ ಯಾಕೆ ತೆಗ್ಯಾಕ್ತಾ ಇರಲ್ಲ? ಯಾಕೆ ಇಚ್ಛಾಶಕ್ತಿ ಯಾಕೆ ಬರ್ತೈತಿ? ಯಾಕೆ ನಿಮ್ಮ ವಾರ್ಡ್ ಐತಿ, ನಿಮ್ಮ ವಾರ್ಡ್ನಾಗ ಇನ್ನು ನಿಮ್ ಹೋಟ್ರಸ್ ಅತಿಕ್ರಮ ಮಾಡ್ಕೊಂಡಾರೋ ಏನ್ ಅದಕ್ಕ?
ಜನರಲ್ ಬಾಡಿ ಮೀಟಿಂಗ್
ಯಾಕಂದ್ರೆ ನಿಮ್ಮ ಮಹಾನಗರ ಪಾಲಿಕೆಯಿಂದ ಯಾಕೆ ನೋಟಿಸ್ ಕೊಡ್ಲಿಲ್ಲ? ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಕಡೆ ಯಾಕೆ ನೋಟಿಸ್ ಕೊಟ್ರಿ? ಅದನ್ನು ಪ್ರಶ್ನೆ ಮೂಡ್ತಿದ್ದಲ್ಲ.
ಈಗ ಮುಂದೆ ನಡೆ ಏನು? ಈ ಬಗ್ಗೆ ನಿಮ್ ಮುಂದೆ ನಡೆ ಏನ್ ಮಾಡ್ತಾರೆ?
ಯಾರು ಸರ್?
ಮುಂದಿನ ನಡೆ ಏನು?
ಸರ್, ನಾವು ಒಟ್ಟು ಸದಸ್ಯರು ಮಹಾನಗರ ಪಾಲಿಕೆ ಒಳಗೆ ವಿರೋಧ ಪಕ್ಷ ಇದ್ಕೊಂಡು ಏನು ಸಾಮಾನ್ಯ ಸೇವೆ ಇರ್ಬೋದು, ನಾವೆಲ್ಲ ಜಂಟಿಯಾಗಿ ಹೋರಾಟ ಮಾಡೇವು. ಇವತ್ತ ರಾಜೀವ್ ಮಗಿಮಠ ಅವ್ರು ಹೇಳಿಲ್ಲ, ಒಂದು ನಮ್ಮ ಪುನರ್ವಸತಿ ಕೇಂದ್ರ ಒಳಗ ಏನು ನಮ್ಮ ಒಬ್ಬ ಸಿಬ್ಬಂದಿ ಏನು ಪೂರಾ ಪುನರ್ವಸತಿ ಒಳಗ ಸುಮಾರು ಒಂದು ಅನೇಕ ಪ್ರಾಪರ್ಟಿಗಳ ಬಗ್ಗೆ, ಆ ಪ್ರಾಪರ್ಟಿಗಳ ಏನಿದೆ ಅಂದ್ರೆ ಫಾರ್ ನಂಬರ್ 2 ಅನ್ನೋ ನಂಬರ್ದು ಹೆಸರು ಸೇರಿಸಿ ಅವ್ರ ಹೆಸರಲ್ಲಿ ಉತ್ತಾರ ಮಾಡಿಕೊಡುವಂತ ಅವ್ಯವಹಾರ ಮಾಡತ್ತಿದ್ರು. ಅದು ಪತ್ರಿಕೆಯೊಳಗೂ ಬಂದೈತಿ, ನೀವು ಸಾಮಾನ್ಯ ಸಭೆಯೊಳಗೆ ಯಾರು ಬಂದಿರಿ ನಿಮಗೂ ಗೊತ್ತೈತಿ. ಅದನ್ನು ಖಂಡಿಸಿ ನಾವು ಅಂಕಿ ಸಂಖ್ಯೆ ಸಮೇತವಾಗಿ ಹೋರಾಟ ಮಾಡಿದ ಪ್ರತಿಫಲವಾಗಿ ಇವತ್ತು ನಾವು ಸಸ್ಪೆಂಡ್ ಆಗ್ಯಾನ ಒಬ್ಬ ಸಿಬ್ಬಂದಿ. 3 ಮಂದಿ ನೋಟಿಸ್ ಕೊಟ್ಟರೆ ತನಿಖೆ ಹಂತದೊಳಗೈತಿ. ನಾವು ಹೋರಾಟ ಮಾಡಿದ್ರ ಸಲುವಾಗಿ ಇವತ್ತ ಮಹಾನಗರ ಪಾಲಿಕೆಯೊಳಗೆ ಯಾರೇ ಬೇಕಾಬಿಟ್ಟಿಯಾಗಿ ಫಾರ್ ನಂಬರ್ 2 ಕೊಡೋದು, 1 ನಂಬರ್ ಕೊಡೋದು ಬಂದಾಗೈತಿ.
ಬಂದಾಯ್ತು,
ಪ್ರಾಮಾಣಿಕವಾಗಿ ಹೇಳ್ತೀನಿ ನಾನು. ಯಾಕಂದ್ರೆ ನಾವು ವಿರೋಧ ಪಕ್ಷವಾಗಿ ವಿಜಯಪುರ ನಗರಕ್ಕ ಏನು ಧ್ವನಿ ಆಗ್ಬೇಕು, ಏನು ಜನರ ಸಮಸ್ಯೆಗೆ ಏನು ಸ್ಪಂದಿಸಬೇಕು, ಆ ಮಾಡುವಂತ ಕಾರ್ಯ ಮಾಡ್ಯಾವ. ಇವತ್ತು ಮುಕ್ತಿ ವಾಹನಗಳಿಲ್ಲ, 2 ಮುಕ್ತಿ ವಾಹನಗಳು ತಗೋ ಫಸ್ಟ್ ಸಭೆಯೊಳಗೆ ಹೇಳ ನಾವು.
ಬಜೆಟ್ ಹಾಕೊಂಡು
ಇವರಿಗೆ ಮೇಯರ್ ಅವ್ರಿಗೆ ಗಾಡಿ ತಗೊಂಡ್ರು, ನಮ್ಗೇನ್ ಅಭ್ಯಂತರ ಇಲ್ಲ, ಅದು ಅಡ್ಡಾಡ್ಲಿ ಅವರು, ಅವ್ರು ಅಡ್ಡಾಡಕ್ ಡೆವಲಪ್ಮೆಂಟ್ ಸಲುವಾಗಿ ಅಡ್ಡಾಡಕ್ ಬೇಕು, ಅಡ್ಡಾಡ ಪ್ರಶ್ನೆ ಇಲ್ಲ. ಮುಕ್ತಿ ವಾಹನ ಬೇಕಂತ ಹೇಳಿದೆವು, ಅದು ಅಲ್ಲಿಲ್ಲ. ನಮ್ಮ ವಿಜಯಪುರ ನಗರ ಒಳಗೆ ಸುಮಾರು 15,000 ಗಿಡಗಳನ್ನ ಹಚ್ಚಾರ ಮಹಾನಗರ ಪಾಲಿಕೆ ಸಿಬ್ಬಂದಿಗಳು. ಆ ಗಿಡಕ್ಕೆ ನೀರು ಹಾಕಾಕ ಒಂದು ಟ್ಯಾಂಕರ್ ಇದ್ದಿದ್ದಿಲ್ಲ, ಅದನ್ನು ಸಾಮಾನ್ಯ ಸಭೆಯೊಳಗೆ ಪ್ರಶ್ನೆ ಮಾಡಿ ಹೋರಾಟ ಮಾಡಿ 2 ಟ್ಯಾಂಕರ್ಗಳು ಸ್ಯಾಂಕ್ಷನ್ ಮಾಡಿದ್ವಿ. ಈ ರೀತಿ ಸಾರ್ವಜನಿಕ ಬೇಕಾದಂತಹ ಹೋರಾಟಗಳನ್ನು ನಾವು ಮಹಾನಗರ ಪಾಲಿಕೆಗೆ ಒಟ್ಟು ಸದಸ್ಯರು ವಿರೋಧ ಪಕ್ಷವಾಗಿ ನಾವು ಹೋರಾಟ ಮಾಡಿ ಜನರ ಸಮಸ್ಯೆಗಿರ್ಬೋದು, ಅಲ್ಲಿ ಆಡಳಿತಕ್ಕೆ ಚುರುಕು ಮುಟ್ಟಿಸೋದಿರ್ಬೋದು, ಆಡಳಿತ ಯಂತ್ರ ಏನು ಕುಸಿದಿತ್ತು ಅದು ಚುರುಕು ಮುಟ್ಟಿಸಿ ಒಂದು ಒಳ್ಳೆ ಮಹಾನಗರ ಪಾಲಿಕೆ ಮಾಡುವಲ್ಲಿ ನಮ್ದು ವಿರೋಧ ಪಕ್ಷದ ನಾವೆಲ್ಲರೂ ಸದಸ್ಯರು ಕೂಡಿ ಕೆಲಸವನ್ನು ಮಾಡ್ತಾ ಇದ್ದೇವೆ, ಮಾಡ್ಕೋತ ಬಂದೆವು.
ಇನ್ನೊಂದು ಪ್ರಮುಖವಾಗಿ ಈಗ ನಗರ ಶಾಸಕರು ಅದ್ಭುತವಾದಂತ ರಸ್ತೆಗಳನ್ನ ಮಾಡಿದ್ದಾರೆ. ಈಗ ಮತ್ತೆ ನಡುಕ ಹಡ್ಡಸ್ಲಿಕತ್ತಾರಲ್ಲ, ಏನು ಎಲ್ಲಿ ಬೇಕಾದ್ರೆ ಅಡ್ಡಾಕತ್ತಾರ ನೋಡ್ರಿ
ಎಲ್ಲಿ ಅಡ್ಡ ಆತಾರೆ?
ಇಲ್ಲ ಇಲ್ಲ ಇಲ್ಲ, ಅದು
ನಾವು.
ಅದು ಏರ್ಟೆಲ್
ಏನಾಗಿದೆ, ಜಿಯೋ ಕಂಪನಿ
ಅದ್ರ ರಸ್ತೆ ಬಗ್ಗೆ ಅದೇ ಹಾಲತ್ ಬರ್ತದೆ.
5G ಇದನ್ನ ಕೊಟ್ಟಿದ್ದು, ಇದನ್ನ ಪರ್ಮಿಷನ್ ಕೊಟ್ಟಿದ್ದು ಕಾರ್ಪೊರೇಷನ್ ಅವರು.
ನೀವ್ ಯಾಕೆ ಅದ್ರ ಬಗ್ಗೆ
ಎಲ್ಲಾ ಒಳ್ಳೆ ರೀತಿ ಕೆಲಸ ಮಾಡಿದ್ಯಾರು ನಮ್ಮ ಶಾಸಕರು. ಇದಕ್ಕ ಏರ್ಟೆಲ್ 5G permission ಕೊಟ್ಟಿದ್ಯಾರು?
Corporation.
Corporation. ಇದನ್ನ ನೀವು ಪ್ರಶ್ನೆ ಮಾಡ್ಬೇಕಾಗಿದ್ದು ಮೇಯರ್ ಅವ್ರಿಗೆ.
ಅಲ್ಲ, ನೀವ್ ಏನ್ ಮಾಡಿರಿ?
ಅಲ್ಲ, ನಾವು ನೋಡ್ರಿ,
ಹೇಳ್ರಿ, ಯಾವ ನಿಮಿಷ.
ಅಲ್ಲ,
ನಾವು ಈಗ ನೋಡ್ರಿ
ಇವ್ರ ವಾರ್ಡ್ನಾಗೆ ಸಮಸ್ಯೆ ಆಗೈತೆ ಹೇಳ್ತಾರ ಅವ್ರು.
ಏ.
ಎಲ್ಲೆಲ್ಲಿ ರಸ್ತೆಗಳನ್ನು ಈ ರೀತಿ ಅಗಿತಾ ಇದಾರ, ಅವು ಎಲ್ಲ ರಸ್ತೆಗಳನ್ನು ರೀಪ್ಯಾಚ್ ಮಾಡಿ ಕೊಡ್ಲೇಬೇಕಂತೇಳಿ ನಾವು ಹೇಳಿದೆವು. ಮಹಾನಗರ ಪಾಲಿಕೆ ಇಂದಿಷ್ಟು ವಂತಿಗೆ ಕಟ್ಟ್ಯಾರ ಅವರು. ಕಟ್ಟಿಬಿಟ್ಟು ಯಾರು ಜಿಯೋ ಕಂಪ್ನಿಯವರು, ಏರ್ಟೆಲ್ ಕಂಪ್ನಿಯವರು ಹಟಾಕತ್ತಾರ. ನಾವು ತಕರಾರು ಮಾಡಿ ನಿಂದ್ರಿಸೇವು ಕೆಲಸ, ನಮ್ಮ ವಾರ್ಡ್ನ ಕೆಲಸ ನಿಂದ್ರಿಸೇವು. ಎಲ್ಲಿ ನಮ್ಮ ಡ್ಯಾಮೇಜ್ ಆಗ್ಯದ ಇಮಿಡಿಯೇಟ್ ರೆಕ್ಟಿಫೈ ಮಾಡಕ್ಕೆ ನಾವು ಕಮಿಷನರ್ ಹೇಳಿದೆವು. ಅದು ಆಗ್ತದೆ ಶಾರ್ಟ್ಲಿ.
ಸರ್, ಈಗ ಕರ್ನಾಟಕನಾಗ ಬಿಜಾಪುರ ನಂಬರ್ 1 ಬಂದೈತೆ ಸರ್ ಗಾಡಿ.
ಅಂದ್ರೆ ಅದಕ್ಕ ವೈಜ್ಞಾನಿಕವಾದಂತಹ ಒಂದು ಪ್ಲಾನ್ ಇಲ್ಲಾರ್ದೆ ಮಾಡೋದೇನಿದೆಯಲ್ಲ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।